ಒಳ್ಳೇದಾಗುತ್ತೆ. ಹಂಗಾಗಿ ವಿಶೇಷವಾಗಿ ಏನು ಮಾಡ್ಬೇಕಪ್ಪ ಅಂದರೆ ನೋಡಿ, ಈ ಥರ ಒಂದು ಸರ್ಕಲ್ ಮಾಡ್ಕೊಳ್ಳಿ. ಈ ಸರ್ಕಲ್ ಮಾಡಿಕೊಂಡು ಈ ಮಧ್ಯೆ ಇರುತ್ತಲ್ಲ, ಇದರಲ್ಲಿ ನಿಮ್ಮ ಹೆಸರು ಬರೀರಿ. ನಾನು ಬರೀತೀನಿ ನಿಮ್ಮ ಹೆಸರು. ನೋಡಿ, ಮಧ್ಯದಲ್ಲಿ ನಿಮ್ಮ ಹೆಸರು ಬರೀರಿ. ಇಲ್ಲಿ 4 ಕಡೆ 65 65 65, ಶುಕ್ರ ಮತ್ತು ಬುಧ, ಇದನ್ನ 65 65 65 ಈ ಥರ ಬರೆದು ಅದನ್ನ ಇಟ್ಕೊಂಡು ಕೇಳ್ಕೊಳ್ಳಿ. ನನ್ನೆಲ್ಲ ಸಮಸ್ಯೆಗಳನ್ನ ಪರಿಹರಿಸಿದ್ದಕ್ಕೆ ವಿಶ್ವಕ್ಕೆ ಧನ್ಯವಾದಗಳು ಅಂತೇಳಿ ನಾನು ಹೇಳಿದಂಥ ಜಾಗದಲ್ಲಿ ನೀವು ಇದನ್ನೇನು ಮಾಡ್ಬೇಕಂದ್ರೆ, ನಾವು ಮಾಡುವಂಥ ರೆಮಿಡೀಸ್ ಎಲ್ಲ ಮನೇಲಿ ಸಿಗೋದಾಗಿರ್ತದೆ, ನಿಮ್ಗೆ ಯಾವುದೇ ರೀತಿ ಖರ್ಚಾಗಲಿ ಇರೋದಿಲ್ಲ. ಹಂಗಾಗಿ ವಿಶೇಷವಾಗಿ ನಾವು ವಿಡಿಯೋ ಅಷ್ಟೇ ತುಂಬ ಉದ್ದ ಹೇಳಲ್ಲ, ಪಾಪ ತುಂಬ ಸಮಯ ಇರುತ್ತೆ, ನಿಮಗೂ ಕೂಡ ತುಂಬ ಕೆಲಸ ಇರುತ್ತೆ. ಹಂಗಾಗಿ ವಿಶೇಷವಾಗಿ ಒಂದು ಏಂಜಲ್ ನಂಬರ್ನ ನೋಡಿ ಈ ಥರ ಬರ್ಕೊಂಡು ಇದನ್ನೇನು ಮಾಡಿ ಅಂದರೆ ನೀವು ಒಂದು ಪಾಕೆಟಲ್ಲಿ ಇಟ್ಕೊಳ್ಳಿ. ಈ ಥರ ಮಡ್ಚ್ಬಿಟ್ಟು ಈ ಥರ.